ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ನೀವು ಅವರನ್ನು ಕೇವಲ ಈ ಒಂದು ವಸ್ತುವಿಂದ ನೀವು ನಿಮ್ಮ ಅವರನ್ನು ವಶೀಕರಣ ಮಾಡಿಕೊಳ್ಬಹುದು. ಇದಕ್ಕೆ ಏನೆಲ್ಲ ಬೇಕು ಮತ್ತು ಈ ನೀವು ಇದನ್ನು ನೀವು ಯಾವ ರೀತಿ ಒಂದು ವಶೀಕರಣ ತಂತ್ರವನ್ನು ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಅವರು ಬಗೆಹರಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಹೌದು, ಈ ಒಂದು ವಶೀಕರಣ ತಂತ್ರವನ್ನು ನೀವು ಮಾಡೋದಕ್ಕೆ ಈ ರೀತಿಯ ಒಂದು ಉತ್ರಾಣಿ ಕಡ್ಡಿ ಬೇಕಾಗುತ್ತೆ. ಇದು ನಿಮಗೆ ಕೆಲವೊಂದು ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಇದನ್ನು ನೀವು ತರಬಹುದು ಅಥವಾ ನಿಮ್ಮ ಸುತ್ತಮುತ್ತ ಮನೆಯ ಸುತ್ತಮುತ್ತ ಈ ಒಂದು ಗಿಡ ಬೆಳೆದಿರುತ್ತೆ, ಇದನ್ನು ನೀವು ಕಿತ್ಕೊಂಡು ಬರಬೇಕಾಗುತ್ತೆ. ಈ ಒಂದು ಗಿಡದಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಕೆಲವೇ ದಿನಗಳಲ್ಲಿ ನೀವು ವಶೀಕರಣ ಮಾಡಿಕೊಳ್ಬಹುದು ಅಂತಲೇ ಹೇಳ್ಬಹುದು. ಈ ಒಂದು ವಶೀಕರಣ ತಂತ್ರವನ್ನು ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, ನೋಡಿ, ಒಂದು ಮಣ್ಣಿನ ಬಟ್ಟಲನ್ನು ತಗೊಳ್ಬೇಕು ಅದು ಮೊದಲಿಗೆ. ಆನಂತರ ನೀವು ಈ ರೀತಿಯ ಒಂದು ಗಿಡವನ್ನು ತೆಗೆದುಕೊಂಡು ಬಂದು ಇದನ್ನು ನೀವು ಬಿಡಿ ಬಿಡಿಯಾಗಿ ಬಿಡಿಸ್ಕೊಳ್ಬೇಕು. ನೋಡಿ, ನಾವು ತೋರಿಸುವಂತಹ ಈ ರೀತಿಯಾಗಿ ಇದನ್ನು ನೀವು ಬಿಡಿಸ್ಕೊಳ್ಬೇಕಾಗುತ್ತೆ. ಆನಂತರ ನೀವು ಏನಪ್ಪ ಮಾಡ್ತೀರಾ ಅಂದರೆ, ನೀವು ಇಷ್ಟಪಟ್ಟಂತಹ ಹುಡುಗಿಯನ್ನು ನೀವು ವಶೀಕರಣ ಮಾಡ್ಕೊಳ್ಬೇಕು ಅಂದರೆ ಈ ಒಂದು ಇದು ಬಿಡಿಸಿರುವಂತಹ ಇದನ್ನು ಬಿಸಿಲಿಗೆ ಒಣಗಿಸ್ಬೇಕಾಗುತ್ತೆ. ಕೆಲವು ದಿನ ಅಂದರೆ ಒಂದು ದಿನ ಎರಡು ದಿನ ಒಣಗಿಸ್ಬೇಕಾಗುತ್ತೆ. ಇದನ್ನು ಒಣಗಿಸಿದ ನಂತರ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಕುಟ್ಟಿ ಪುಡಿ ಮಾಡಿ ಆನಂತರ ನೀವು ಏನಪ್ಪ ಮಾಡ್ತೀನಿ ಅಂದರೆ, ನೀವು ಹೊರಗಡೆ ಹೋಗಬೇಕಾದ್ರೆ ನೀವು ಇದನ್ನು ನಿಮ್ಮ ತಲೆಯ ತಲೆಯ ಹಿಂದೆ ಅಥವಾ ಅಥವಾ ನಿಮ್ಮ ಕಾಲಿನ ಕೆಳಗಡೆ ಇದನ್ನು ಹಚ್ಕೊಳ್ಬೇಕಾಗುತ್ತೆ. ಹಚ್ಕೊಂಡು ನೀವು ಹೋದರೆ ನೀವು ಇಷ್ಟಪಟ್ಟಂಥವರು ನಿಮ್ಮ ವ್ಯಕ್ತಿ ನಿಮ್ಮನ್ನು ಅವರು ಬಂದು ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಅವರೇ ಬಂದು ನಿಮ್ಮನ್ನು ಸೇರ್ಕೊಳ್ತಾರೆ. ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ನಿಮ್ಮವರು ನಿಮ್ಮ ಕೈ ವಶವಾಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರವನ್ನು ಮಾಡಿಕೊಳ್ಳಲು ನಿಮಗೆ ನಾವು ಯಾವುದೇ ಪ್ರಯೋಜನಗಳಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ಅವರು ನಿಮ್ಮ ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳನ್ನು ಅವರೇ ನಿಮ್ಮ ವಶೀಕರಣ ಮಾಡಿಕೊಳ್ಳಲಾಗುತ್ತೆ.